ಸರ್ ನಮಸ್ತೆ. ಸೊ ಇವತ್ತು ನಮ್ಮ ಜೊತೆ ಕೈ ಜೋಡಿಸಿರುವಂತಹ ಜ್ಯೋತಿ ಮೇಡಮ್ ಅವರಿಗೆ ನಮ್ಮ ಈ ಬಯೋಟೋರಿಯಂ ಪ್ರಾಡಕ್ಟ್ನ ಕೊಟ್ಟಿದ್ವಿ. ಸೊ ನಾವು ಬೆಂಗಳೂರಲ್ಲಿ ಚಂದಾಪುರದಲ್ಲಿ ಇದ್ದೀವಿ. ಸೊ ಆ ಪ್ರಾಡಕ್ಟ್ನ ಅವ್ರು ಏನಕ್ಕೆ ತಗೊಂಡ್ರು, ಅವ್ರಿಗೆ ಏನೇನು ರಿಸಲ್ಟ್ಸ್ ಆಗಿದೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಸೊ ನಮಸ್ತೆ ಮೇಡಮ್, ಜ್ಯೋತಿ ಮೇಡಮ್.
ನಮಸ್ತೆ ಸರ್.
ಈ ಬಯೋಟೋರಿಯಂ ಪ್ರಾಡಕ್ಟ್ನ ನೀವು ತಗೊಂಡು ಯೂಸ್ ಮಾಡಿದ್ಮೇಲೆ, ನೀವು ಏನಕ್ಕೆ ತಗೊಂಡ್ರೆ, ಯೂಸ್ ಮಾಡಿದ್ಮೇಲೆ ನಿಮ್ಗೆ ಏನೇನು ಬೆನಿಫಿಟ್ ಆಗಿದೆ ಅನ್ನೋ ವಿಚಾರನ ತಿಳಿಸ್ಕೊಡಿ.
ಸರ್, ಫಸ್ಟ್ ನನಗೆ ಬ್ಯಾಕ್ ಪೈನ್ ಇತ್ತು. ಬ್ಯಾಕ್ ಪೈನ್ಗೋಸ್ಕರ ನಾನು ತಗೊಂಡೆ. ಅದು ತಗೊಂಡ್ಮೇಲೆ ಬ್ಯಾಕ್ ಪೈನು ಒಂದು 3 ದಿನಕ್ಕೆಲ್ಲನೂ ಕ್ಲಿಯರ್ ಆಯಿತು. ಪೈಲ್ಸ್ ಇತ್ತು, ಗ್ಯಾಸ್ಟ್ರಿಕ್ ಇತ್ತು, ಎಲ್ಲನೂ ಕ್ಲಿಯರ್ ಆಯಿತು. ಒಂದು ವಾರಕ್ಕೆಲ್ಲನೂ ಫುಲ್ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಹಂಗೆ ಒಂದು ಮಂತ್ ಹಂಗೆ ಯೂಸ್ ಮಾಡ್ಕೊಂಡು ಬರ್ತಾಯಿದ್ದೆ. ಒಂದು ಮಂತ್ ಇಲ್ಲ, ಒಂದು 20 days 25 days use ಮಾಡಿದೆ. ಅದರಲ್ಲಿ ಯೂಸ್ ಮಾಡಿದಾಗಿಂದ ಒಂದು ಫಸ್ಟ್ ಟೈಮ್ ಡೇಟ್ ಅನ್ನೋದು ಒಂದು ಬಂತು ಕ್ಲಿಯರ್ ಆಗಿ, ನಾರ್ಮಲ್ ಆಗಿ. ಯಾವತ್ತು ನಾನು ಫಸ್ಟು ದೊಡ್ಡೋಳಾದಾಗಿಂದನೂ ನನಗೆ ಆ ಥರ ಬ್ಲೀಡ್ ಒಂಥರ ಇದು ಒಂಥರ ಇರೋದು ಗಟ್ಟಿ ಗಟ್ಟಿಯಾಗಿ. ಅವತ್ತು ಫುಲ್ ತೆಳುವಾಗಿದಾಯಿತು ನನಗೆ. ಏನು ಇವತ್ತೇನು ಒಂಥರ ಆಗ್ತೈತಲ್ಲ ನನಗೆ ಬ್ಲೀಡಿಂಗು ಇದಾದ್ಮೇಲೆ ಅಂತೇಳಿ ಅಂತ ಅಂದ್ಕೊಂಡೆ ನಾನು ಡಿಸೆಂಬರಲ್ಲಿ. ಮತ್ತು ಅದೇ ಲಾಸ್ಟ್ ಮುಟ್ ಸರ್. ಮತ್ತೆ ನಾನು ಮದುವೆಯಾಗಿ 18 ವರ್ಷ ಆಗಿತ್ತು. 18 ವರ್ಷದಲ್ಲಿ 7 ವರ್ಷಕ್ಕೆ ನನ್ನ ಮಗಳಾದಳು. ಅದಾದ್ಮೇಲೆ ಮತ್ತೆ ಎಲ್ಲೆಲ್ಲೋ ತೋರಿಸಿದ್ರು ಹಾಸ್ಪಿಟ್ಲಲ್ಲಿ, ಒಂದು 4-5 ಹತ್ರ ತೋರಿಸಿದ್ವಿ, ಆಗಿಲ್ಲ.
ಮಾತಾಡಿ ಮಾತಾಡಿ.
ಆಗದೆ ಇರೋದಕ್ಕೆ ಇನ್ನಾಗಲ್ಲ ಬಿಡು ಮಕ್ಕಳು ಅಂತಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟಿದ್ದೆ. ಒಂದು ನನ್ನ ಮಗಳು ಆದ್ಮೇಲೆ 4 ವರ್ಷದಲ್ಲಿ ಒಂದ್ ಟೈಮ್ ಹಾಸ್ಪಿಟಲ್ ತೋರಿಸ್ದೆ ಮಕ್ಳು ಬೇಕು ಅಂತ. 6 ವರ್ಷದಲ್ಲಿ ಒಂದ್ ಟೈಮ್ ತೋರಿಸ್ದೆ, ಮತ್ತೆ 9 ವರ್ಷದಲ್ಲಿ ಒಂದ್ಸಲ ತೋರಿಸ್ದೆ, ಆಗಿಲ್ಲ. ಇನ್ನು ಅಷ್ಟೇ ಬಿಡು ಆಗಲ್ಲ ಅಂತೇಳಿ ಸುಮ್ಮನೆ ಆಗೋಗ್ಬಿಟ್ಟಿದ್ದೆ. ಏನೋ ದೇವ್ರು ಕೊಟ್ಟಿದ್ದು ನಮ್ಗೆ ಯಾವ ತರ ಅದೃಷ್ಟ ಬಂತ ಅನ್ನೋದು ಗೊತ್ತಿಲ್ಲ. ಈ ಬಯೋಟೋರಿಯಂ ಅಂತ ಮಂಜು ಅಕ್ಕ ಅನ್ನೋರು ಯಾವ್ದೋ ಒಂದು ಮೀಟಿಂಗ್ ಬಾ ಅಂತಂದು ಸ್ತ್ರೀಶಕ್ತಿಗೆ ಅಂತೇಳಿ ಕರೆದ್ರು. ನಾನು ಸ್ತ್ರೀಶಕ್ತಿದೇನೋ ಅಂತ ಹೇಳ್ಬಿಟ್ಟು ನಾನು ಹೋದೆ ಮೀಟಿಂಗ್ಗೆ. ಅಲ್ಲಿಗೆ ಹೋದ್ರೆ ಅದು ಈ ಬಯೋಟೋರಿಯಂ ಬಗ್ಗೆ ಫುಲ್ ಗ್ರ್ಯಾಂಡ್ ಆಗಿ ನಡೀತು. ಅದು ನೋಡ್ಬಿಟ್ಟು ನೋಡೋಣ, ಅಲ್ಲೆಲ್ಲ ಮೀಟಿಂಗ್ ಎಲ್ಲ ನೋಡ್ಬಿಟ್ಟು ಅದು ಒಂದಿದ್ರೆ ಚೆನ್ನಾಗಿರುತ್ತಲ್ಲ, ನೋಡ್ಬಿಡೋಣ, ಇದರಲ್ಲಿ ಬ್ಯಾಕ್ ಪೇನ್ ಹೋಗುತ್ತೇನೋ ಅಂತ ಅಂದ್ಬಿಟ್ಟು ತಗೊಂಡೆ. ಅದರಿಂದ ನನಗೆ ಪ್ರೆಗ್ನೆನ್ಸಿ ಇದು
ಕನ್ಸೀವ್ ಆಗಿದೆ.
ಕನ್ಸೀವ್ ಆಯಿತು sir.
Yes super. Yes sir, so ಅದೇ ಥರ ಜ್ಯೋತಿ ಮೇಡಮ್ ಅವರ ಹಸ್ಬೆಂಡ್ ಬಾಬು ಸರ್ ಇದ್ದಾರೆ. ಅವರು ಕೂಡ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ. ಸೊ ಅವ್ರಿಗೆ ಏನು ಅನುಭವ ಆಗಿದೆ ಅನ್ನೋದನ್ನ ಅವ್ರ ಹತ್ರ ತಿಳಿಸ್ಕೊಳ್ಳೋಣ.
ನಮಸ್ತೆ ಸರ್, ನಮ್ಮ ಹೆಸರು ಬಾಬು ಅಂತ. ನಮಗೆ ಮದುವೆ ಆಗಿ ಸುಮಾರು ವರ್ಷ ಆಯಿತು. ಫಸ್ಟ್ನೇ ಬೇಬಿ 7 ಇಯರ್ಸ್ಗೆ ಆಯಿತು. ಅದಾದಮೇಲೆ ಸುಮಾರು ಕಡೆ NH ಎಲ್ಲ ದೊಡ್ಡ ಹಾಸ್ಪಿಟ್ಲೇ ಅದು, ಸುಮಾರು ದುಡ್ಡು ಖರ್ಚು ಮಾಡಿದ್ವು, ಆಗಲಿಲ್ಲ. ಬಟ್ ಇನ್ನೇನು ಅಷ್ಟೇ ಮುಗೀತು ಬಿಡು, ಇನ್ನೇನು ಆಗಲ್ಲ ನಮಗೆ, ಸಾಕು ಒಬ್ಬಳೆ ಮಗಳು ಅಂತೇಳಿ ಆ ಇದ್ರ ಮೇಲೆ ಇತ್ತು. ಅದೇ ಟೈಮ್ಗೆ ಪಾಲಕೇರಿನ ಪಂಚಾಯತಿ ನಮ್ಮ ಮಂಜುಳಾ ಮೇಡಮ್ ಅವರು ಒಂದು ಮೀಟಿಂಗ್ ಕರೆದ್ಬಿಟ್ಟು ಈ ಥರ ಪ್ರಾಡಕ್ಟ್ ಇದೆ ಯೂಸ್ ಮಾಡಿ ಅಂತೇಳಿ ಇದು ಮಾಡಿದ್ರು. ಅವರು ಆಕ್ಚುಲಿ ತಗೊಂಡಿದ್ದು ಬ್ಯಾಕ್ ಪೇನ್ ಅಂತ ನಮ್ಮ ಮನೆಯವರು. ತಗೊಂಡಾದ್ಮೇಲೆ ಅದು ಎರಡಕ್ಕೂ ನಮಗೆ ಬೆನಿಫಿಟ್ ಆಯಿತು.
ಬೆನಿಫಿಟ್ ಆಯ್ತು.
ಅದರಲ್ಲಿ ನನಗೂ ಬೆನಿಫಿಟ್ ಆಯ್ತು. ನನಗೆ ತುಂಬ ಪೇಯ್ನ್ ಬರೋದು, ನಾನು ಮೆಕ್ಯಾನಿಕಲ್ ಪ್ರೆಸರ್ ಕೆಲಸ ಮಾಡೋದು, ಕಬ್ಬಣ ಡೈಲಿ ಕಬ್ಬಣ ಎತ್ತಬೇಕು, ದಿನ 2-3 ಸಾವಿರ ಸ್ಟ್ರೋಕ್ ತೆಗಿಬೇಕು. ನಾವು ಪಾರ್ಟ್ ಹಿಂಗೆ ಇಡಬೇಕು, ಪ್ರೆಸ್ ಮಾಡಬೇಕು, ಮತ್ತೆ ತೆಗಿಬೇಕು. 3,000 ಸ್ಟ್ರೋಕ್ ಅಂದ್ರೆ ಅಲ್ಲಿ ಡಬಲ್ 6,000 ಸಲ ಹಿಂಗೆ ಕೈ ಎತ್ತಿ ಇಳಿಬೇಕು. ಇದು ಫುಲ್ ಪೈನ್ ಇತ್ತು ತುಂಬಾ. ಮತ್ತೆ ಕೈ ಕಾಲೆಲ್ಲ ನೋವಿರೋದು. ನನಗೆ ವೆರಿಕೋಸ್ ವೇನ್ ಇತ್ತು ಮುಂಚೆ, ಇದೆಲ್ಲ ಇಷ್ಟು ದಪ್ಪ ಆಗೋದು ಕಾಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಿ ಇಷ್ಟಿಷ್ಟು ದಪ್ಪ ಬರೋದು ಒಂದು ಹಿಂಗೆ.
ಓಕೆ.
ಡ್ಯೂಟಿಯಿಂದ ಬಂದ ತಕ್ಷಣ ಪೇನ್ ಬರೋದು. ಮತ್ತೆ ಇಲ್ಲೂ ಕೂಡ ಗಡ್ಡೆ ಇಷ್ಟು ದಪ್ಪ ಇತ್ತು ಈ ಕಾಲು. ಅದು ಮ್ಯಾಟ್ರಸ್ ಯೂಸ್ ಮಾಡಿದ್ಮೇಲೆ, ಆ ನೀರು ಕುಡಿದ್ಮೇಲೆ ತುಂಬಾ ಇದು ಬೆನಿಫಿಟ್ಸ್ ಬಂತು.
ಅನುಕೂಲ ಆಗಿದೆ.
ಧನ್ಯವಾದ ಒಳ್ಳೆಯ ಒಂದು ಪ್ರಾಡಕ್ಟ್ ಕೊಟ್ಟಿದ್ದಕ್ಕೆ.
ಮತ್ತೆ ಸರ್, ಇದು ಕಾಲು ಶೂ ಹಾಕೊಂಡ್ರೆ ಫುಲ್ ಊತ ಬಂದ್ಬಿಡೋದು ಅವ್ರಿಗೆ.
ಊಟ ಬರೋದು.
ಸಾಕ್ಸೆ ಹಾಕೊಂತ ಇರ್ಲಿಲ್ಲ ಅವ್ರ ಕಾಲ್ಗೆ. ಅದು ಕಾಲು ಹಿಂಗ್ ಮಡ್ಚ್ಬಿಟ್ಟು ಫುಲ್ ಎಷ್ಟು ಒಂದ್ ನಾಲ್ಕೈದು ಹತ್ರ, ನಾಲ್ಕೈದಲ್ಲ, ಒಂದ್ ಮೂರ್ ಹತ್ರ ಏನೋ ಕಟ್ಟಾಕ್ಸಿದ್ರು. ಚೇಳೂರ್ ಹತ್ರ ಒಂದು, ಚಿಂತಾಮಣಿ ಬಾಗೇಪಲ್ಲಿ ಹತ್ರ.
ಹಾಸ್ಪಿಟಲ್ ಅಲ್ಲಿ ಮತ್ತೆ ಇಲ್ಲಿ ಶಿವಾಜಿನಗರದಲ್ಲಿ ಬೋರಿಂಗ್ ಹಾಸ್ಪಿಟಲ್ ಎಲ್ಲ ಇದು ಮಾಡಿದೆ.
ಎಲ್ಲ ಕಟ್ಟಾಕ್ಸ್ಕೊ ಬಂದ್ರು, ಕಮ್ಮಿನೇ ಆಗಿಲ್ಲ ಅವ್ರಿಗೆ.
ಎಲ್ಲೋ ಹಂಗೆ ಮಲ್ಕೊಂಡ್ರೆ ನಾರ್ಮಲ್ ಆಗೋದು, ಮತ್ತೆ ಡ್ಯೂಟಿಗೆ ಹೋಗಿ ಬಂದ್ರೆ ಶೂ ಹಾಕ್ತೀವಲ್ಲ, ದಪ್ಪ ಆಗ್ಬಿಡೋದು.
ಕಾಲು ಇಷ್ಟಪ್ಪ ಆಗೋಗ್ಬಿಡೋದು.
ಅದು ಯೂಸ್ ಮಾಡಿದಾಗಿಂದ ಇವತ್ತಿಗೆ ಅದು ಸುದ್ದಿನೇ ಇಲ್ಲ, ಚೆನ್ನಾಗಿ ಇದಾಯ್ತು.
ಮತ್ತೆ ಇವಾಗ ಇಲ್ವೇ ಇಲ್ಲ.
Yes sir, thank you, thank you. Wonderful ರಿಸಲ್ಟ್ನ share ಮಾಡಿದ್ದೀರಾ. So 100% ನಿಮಗೆ ಈ ಪ್ರಾಡಕ್ಟ್ ಅಂತೂ ಹೆಲ್ತ್ ವೈಸ್ ಬೆನಿಫಿಟ್ ಸಿಕ್ಕಿದೆ ಅಂತ ಹೇಳ್ತೀರಾ ಅಂತ?
Thank you sir. ಹೌದು, 100% ಸಿಕ್ಕಿದೆ ಸರ್.
Yes sir. So
ನಾನು ಸುಮಾರು ಜನ ಸಜೆಷನ್ ಮಾಡಿದ್ದೀನಿ, ಬಟ್ ಅವರು ಒಬ್ರು ನಮ್ಮ ಫ್ರೆಂಡ್ ಒಬ್ರು 1ನೇ ತಾರೀಕು 100% ತಗೋತೀನಿ ಹೇಳಿದ್ದಾರೆ. ನೋಡೋಣ, ಅವ್ರ ಜೊತೆಗೆ ಏನೋ ಯಾರಾದರೂ ನಾವು ಆದರೆ ನಮ್ಮ ಕೈಯಲ್ಲಾದಷ್ಟು ನಾವು ಇದು ಮಾಡ್ತೀವಿ ಸರ್.
yes sir. So thank you sir, thank you so much.